ನಮ್ಮ ಬೆಂಗಳೂರಲ್ಲಂತೂ ನಾಯಿಗಳ ಸಂಖ್ಯೆ ಜಾಸ್ತಿ ಆಗೋಗಿದೆ. ಪ್ರಾಣಿ ದಯಾ ಸಂಘದವರು ಕೂಡ ಏನು ಮಾಡ್ತಾ ಇದ್ದಾರೋ ಏನೋ ಗೊತ್ತಿಲ್ಲ. ಪ್ರಾಣಿಗಳನ್ನ ಉಳಿಸಿ ಬೆಳೆಸಿ ಅಂತ ಮಾತ್ರ ಹೇಳೋದಕ್ಕೆ ಪ್ರಾಣಿ ದಯಾ ಸಂಘ ಇದೆಯೇನೋ, ಇನ್ನು ಅದನ್ನು ಬಿಟ್ಟರೆ ಪ್ರಾಣಿಗಳಿಂದ ಮನುಷ್ಯರ ಮೇಲೆ ದಾಳಿ ಆಗ್ತಾನೆ ಇದೆ. ಅದನ್ನು ನಾನು ಅನುಭವಿಸಿದ್ನೇನೋ. ಕಾರಣ, ಈಗ ಒಂದು ನಾಲ್ಕು ದಿನದ ಮುಂಚೆ ನನಗೂ ಒಂದು ಪ್ರಾಣಿ ಅಂದರೆ ನಾಯಿ ಬಂದು ಕಚ್ಚಿತು. ಆ ಕಚ್ಚಿದ್ದು ಎಷ್ಟು ಇಂಪ್ಯಾಕ್ಟ್ ಇದೆ ಅಂದರೆ ಇನ್ನು ನಾಲ್ಕು ದಿನ ಆದರೂ ನನ್ನ ಕೈ ಸುಧಾರಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಅಷ್ಟರ ಮಟ್ಟಿಗೆ ಅದರ ಇಂಪ್ಯಾಕ್ಟ್ ಅನ್ನೋದಿದೆ. ಲೆಕ್ಕ ಹಾಕೊಳ್ಳಿ. ಇದರಿಂದ ಯಾವ ಮಟ್ಟಕ್ಕಿರುತ್ತೆ ಅಂದರೆ ನಾಯಿಗಳಿಂದ ಎಷ್ಟು ಎಚ್ಚರವಾಗಿದ್ರೂ ನಾವೇನು ಮಾಡೋದಕ್ಕಾಗೋದಿಲ್ವೇನೋ ಅಂಥ ಇಂಪ್ಯಾಕ್ಟ್ಗಳು ಆಗ್ತಾ ಇದೆ. ಮಾಮೂಲಿ ಹಾಸ್ಪಿಟ್ಲ್ಗಳಲ್ಲಿ ಹೋಗಿ ಚೆಕ್ ಮಾಡಿಸಿದ್ರೆ ದಿನದಲ್ಲಿ ಏನಿಲ್ಲ ಅಂದರೂ ಸುಮಾರು ನೂರು ಜನ ಅಂತೂ ಮಿನಿಮಮ್ ನಾಯಿಗಳ ಕೈಯಲ್ಲಿ ಕಚ್ಚಿಸ್ಕೊಂಡು ಆಸ್ಪತ್ರೆಗೆ ಹೋಗ್ತಾನೆ ಇದ್ದಾರೆ. ನಾನು ವಿಸಿಟ್ ಮಾಡಿದಾಗಲೂ, ಅಂದರೆ ನಾನು ನಾಯಿ ಕೈಲಿ ಕಚ್ಚಿಸ್ಕೊಂಡು ನಾಲ್ಕು ದಿನ ಆಯಿತು, ನಾನು ಹಾಸ್ಪಿಟ್ಲಿಗೆ ಹೋದಾಗಲೂ ಸುಮಾರು ನೂರರಿಂದ ನೂರಿಪ್ಪತ್ತು ಜನ ಇಂಜೆಕ್ಷನ್ ಹಾಕಿಸ್ಕೋತಾ ಇದ್ರು ಅಂದರೆ ಲೆಕ್ಕ ಹಾಕಿ. ನನಗೆ ಕಚ್ಚಿರೋ ಇಂಪ್ಯಾಕ್ಟ್ ಸಣ್ಣ ಸಣ್ಣ ಮಕ್ಳಿಗೆ ಕಚ್ಚಿದ್ರೆ ಯಾವ ಥರ ಇರುತ್ತೆ. ಪ್ರಾಣಿ ದಯಾ ಸಂಘದವ್ರು ಏನು ಮಾಡ್ತಾ ಇದ್ದಾರೆ, ಕೇಸ್ ಫೈಲ್ ಮಾಡ್ತಾ ಇದ್ದಾರೆ. ಕೇಸ್ ಫೈಲ್ ಆಗುತ್ತೆ, ಆ ನಾಯಿ ಸಾಕಿರೋರಿಗೆ ಒಂದೆರಡು ಸಾವಿರ ಮೂರು ಸಾವಿರ ಫೈನ್ ಬೀಳುತ್ತೆ, ಮತ್ತೆ ಆ ನಾಯಿ ಇನ್ನೊಬ್ರು ಕಚ್ಚುತ್ತೆ. ಇದು ರಿಪೀಟ್ ಆಗ್ತಾ ಇದೆ. ಇನ್ನು ಬೀದಿ ನಾಯಿಗಳಂತೂ ಮಾತಾಡೋಗೆ ಇಲ್ಲ ಬಿಡಿ, ಅದು ಒಂದೊಂದು ಗುಂಪು ಗುಂಪಾಗೆ ಸುತ್ತಾ ಇದ್ದಾವೆ. ಯಾರ್ಯಾರೋ ನಾಯಿಗಳನ್ನ ತಗೊಬಂದು ಯಾವ್ದಾವ್ದೋ ಜಾಗದಲ್ಲಿ ಬಿಟ್ಟು ಹೋಗ್ತಾ ಇದ್ದಾರೆ. ಇದರಿಂದ ಕೂಡ ಇಂಪ್ಯಾಕ್ಟ್ ಆಗ್ತಾ ಇದೆ. ನನಗೆ ನಾಯಿ ಕಚ್ಚಿದ್ರಿಂದ ಆಗಿರೋ ಅಂತ ಇಂಪ್ಯಾಕ್ಟ್ ಹೇಳೋದಾದ್ರೆ ಒಂದು ಸ್ಮಾಲ್ ನರ್ವ್ ಕೂಡ ಕಟ್ಟಾಯಿತು. ಅಕಸ್ಮಾತ್ ಆಗಿ ಆಗಿದ್ದಾದ್ರೂ ಕೂಡ ಸಾಕಿರೋ ನಾಯಿ ಆದಂಥ ಸಾಕಿರೋ ನಾಯಿಯಿಂದ ಆದಂಥ ಇಂಪ್ಯಾಕ್ಟ್ ಇದು. ಯಾವ ಮಟ್ಟಕ್ಕೆ ನಾಯಿಗಳನ್ನ ರಸ್ತೆನಲ್ಲಿ ಬಿಡ್ತಾ ಇದ್ದಾರೆ, ಅದನ್ನು ಈ ನಾಯಿಗಳು ಬೇಟೆ ನಾಯಿಗಳಂತ ನಾಯಿಗಳನ್ನ ಸಾಕ್ತಾ ಇದ್ದಾರೆ ಕೆಲವೊಬ್ರು. ಸಾಕಿದ ನಾಯಿಗಳನ್ನ ಮನೆ ಒಳಗಡೆ ಇಟ್ಕೋಬೇಕು, ರಸ್ತೆನಲ್ಲಿ ಬಿಟ್ಟಿರ್ತಾರೆ. ಗಾಡಿನಲ್ಲಿ ಹೋಗ್ತಾ ಇರುವಾಗ ಸಡನ್ ಆಗಿ ಬಂದು ಕಚ್ಬಿಡುವಂಥ ಚಾನ್ಸಸ್ ಇರುತ್ತೆ. ಇಂಥದ್ರ ಜವಾಬ್ದಾರಿ ಯಾರೂ ತಗೋತಾ ಇಲ್ಲ. ಯಾಕೆ? ಈ ಪ್ರಾಣಿಗಳಿಗೂ ಮೈಂಡು ಅನ್ನೋದು ಡೈವರ್ಟ್ ಆಗ್ತಾ ಇರುತ್ತೆ. ಈಗಿರುವಂಥ ವಾತಾವರಣಕ್ಕೆ ಯಾವ ರೀತಿ ಬೇಕಾದರೂ ಮೈಂಡ್ ಅನ್ನೋದು ಬದಲಾಗ್ಬೋದು. ಸುಮ್ಮನೆ ರಸ್ತೆನಲ್ಲಿ ಹೋಗ್ತಾ ಇದ್ದವ್ರ ಮೇಲೆಲ್ಲ ಅಟ್ಯಾಕ್ ಮಾಡ್ತಾ ಇದ್ದಾವೆ ಪ್ರಾಣಿಗಳು. ಪ್ರಾಣಿಗಳಿಂದ ದಾಳಿ ಅನ್ನೋದು ಜಾಸ್ತಿ ಆಗ್ತಾ ಇದೆ. ಇದ್ರ ಬಗ್ಗೆ ಗೌರ್ಮೆಂಟ್ ಯಾಕೆ ಏನು ಆ್ಯಕ್ಷನ್ ತಗೋತಾ ಇಲ್ಲ? ಮೊದಲು ನಾಯಿಗಳ ಸಂತಾನ ಹರಣ ಚಿಕಿತ್ಸೆ ಅದು ಇದು ಏನೇನೋ ಮಾಡ್ತಾ ಇದ್ರು. ಈಗ ಅಂಥದ್ದನ್ನೆಲ್ಲ ಕಡಿಮೆ ಮಾಡ್ಬಿಟ್ಟಿದ್ದಾರೆ. ಗೌರ್ಮೆಂಟ್ ಫಂಡ್ ಉಳಿಸೋದಕ್ಕೋಸ್ಕರ ಇಂಥದನ್ನೆಲ್ಲ ಕಡಿಮೆ ಮಾಡಿರೋದ್ರಿಂದ ಬೆಂಗಳೂರಲ್ಲಂತೂ ನಾಯಿಗಳ ಸಂಖ್ಯೆ ಹೆವಿಯಾಗಿ ಬೆಳೀತಾ ಇದೆ. ಸಿಕ್ ಸಿಕ್ಕವ್ರ ಮೇಲೆಲ್ಲ ದಾಳಿ ಮಾಡ್ತಾ ಇದೆ, ಕೇಸ್ಗಳೇನೋ ಆಗ್ತಾ ಇದೆ, ಬಟ್ ಆದರೆ ನಾಯಿಗಳ ಸಂಖ್ಯೆ ಕಡಿಮೆ ಆಗ್ತಾ ಇಲ್ಲ. ಪ್ರಾಣಿ ದಯಾ ಸಂಘ ಅಂತ ಇದೆಯಲ್ಲ, ಇವರಿಂದ ಏನು ಆ್ಯಕ್ಷನ್ ತಗೊಳ್ತಾ ಇದ್ದಾರೆ ಇದಕ್ಕೆ? ಅಟ್ಲೀಸ್ಟ್ ಎಷ್ಟು ಕೇಸ್ ಫೈಲ್ ಆಗ್ತಾ ಇದೆ, ಯಾವ ಏರಿಯಾದಲ್ಲಿ ಜಾಸ್ತಿ ಈ ಥರ ಕೇಸ್ಗಳು ಬರ್ತಾ ಇದೆ, ಅದಕ್ಕೆ ಏನಾದರೂ ಆ್ಯಕ್ಷನ್ ತಗೊಳ್ಳೋಣ ಅಂತ ಯೋಚನೆ ಮಾಡ್ತಾ ಇದ್ದಾರೋ ಇಲ್ವೋ ನಿಜವಾಗ್ಲೂ ನಮಗೆ ಗೊತ್ತಿಲ್ಲದೆ ಇರೋ ವಿಷಯ. ಬಟ್ ಆದರೂ ಪ್ರಾಣಿ ದಯಾ ಸಂಘ ಅಂತ ನಾಯಿಗೆ ಹೊಡೆದ್ರು ಅಂದರೆ ಕೇಸ್ ಮಾಡ್ತಾರೆ, ಹಸು ಗುದ್ದಿದ್ರು ಅಂದರೆ ಕೇಸ್ ಮಾಡ್ತಾರೆ.
ಜನರಿಗೆ ಫೈನ್ಗಳಾಗ್ತಾರೆ. ಅದೇ ಆ ಪ್ರಾಣಿಗಳಿಂದ ಮನುಷ್ಯರ ಮೇಲೆ ದಾಳಿ ಆದಾಗ ಏನು ಮಾಡುತ್ತೆ ಪ್ರಾಣಿ ದಯಾ ಸಂಘದವರು? ಈಗ ನನಗಾಗಿರುವಂಥ ತೊಂದರೆ ಎಷ್ಟೋ ಜನಕ್ಕೆ ಆಗ್ತಾ ಇರುತ್ತೆ. ಈಗ ಒಂದು ಮೂರು ತಿಂಗಳು ಮುಂಚೆ ನಮ್ಮ ಮನೆಯಲ್ಲೇ ಒಬ್ರು ಕಚ್ಚಿತ್ತು. ಅದಾದ ಮೇಲೆ ಲೆಕ್ಕ ಹಾಕೊಂಡ್ರೆ ಈಗ ನಾನು ಕಚ್ಚಿಸ್ಕೊಳ್ಳೋದಕ್ಕೆ ಒಂದು ಟೂ ಡೇಸ್ ಬಿಫೋರು ಹೀಗೆ ರಸ್ತೆನಲ್ಲಿ ನಡ್ಕೊಂಡು ಹೋಗ್ತಾ ಇದ್ರು, ನಮ್ಮ ಮನೆ ಪಕ್ಕದಲ್ಲಿ ಬೀದಿ ನಾಯಿ ಅವರು ಕಚ್ಬಿಡ್ತು. ಈ ಥರದ ಇನ್ಸಿಡೆಂಟ್ಗಳು ತುಂಬಾನೇ ನೋಡ್ತಾ ಇದ್ದೀವಿ. ಇನ್ನು ಹಾಸ್ಪಿಟ್ಲಿಗೆ ಹೋದಾಗ ನಾನು ನೋಡಿದ್ದು ಮೂರು ವರ್ಷ ನಾಲ್ಕು ವರ್ಷದ ಮಕ್ಕಳಿಗೆಲ್ಲ ಕಚ್ಚಿ ಚರ್ಮ ಇಷ್ಟಿಷ್ಟು ಕಿತ್ಕೊಂಬರೋ ಹಾಗೆ ನಾಯಿಗಳು ಕಚ್ತಾ ಇದ್ದಾವೆ. ಆದರೂ ಕೂಡ ಯಾವುದೇ ರೀತಿ ಆ್ಯಕ್ಷನ್ಗಳು ಆ ನಾಯಿಗಳ ಮೇಲೆ ತಗೊಳ್ತಾ ಇಲ್ಲ. ಪೇರೆಂಟ್ಸ್ಗಳನ್ನ ಕೇಳಿದ್ರು ಅದೇ ಹೇಳ್ತಾರೆ, ಏನು ಮಾಡೋದು ಸರ್, ನಗರಸಭೆ ಅವ್ರಿಗೆ ಕಂಪ್ಲೇಂಟ್ ಮಾಡ್ತಿದ್ದೀವಿ, ಮುನ್ಸಿಪಾಲ್ಟಿ ಅವ್ರಿಗೆ ಹೇಳ್ತಾ ಇದ್ದೀವಿ, ಬರ್ತಾರೆ, ನಾಯಿ ಹಿಡಿಯೋದು ಟ್ರೈ ಮಾಡ್ತಾರೆ, ನಾಯಿ ಕೈಗೆ ಸಿಕ್ಕಿಲ್ಲ ಅಂತ ಸುಮ್ಮನೆ ವಾಪಸ್ ಹೊರಟೋಗ್ತಾರೆ. ನೆಕ್ಸ್ಟ್ ಇನ್ನೊಂದಿನ ಅದೇ ನಾಯಿ ಬೇರೆಯವ್ರ ಮೇಲೆ ದಾಳಿ ಮಾಡುತ್ತೆ. ಇಂಥದ್ದೆಲ್ಲ ರಿಪೀಟ್ ಆಗ್ತಾನೆ ಇದೆ. ಆದರೂ ಕೂಡ ಯಾವುದೇ ರೀತಿ ಆ್ಯಕ್ಷನ್ಗಳು ತಗೊಳ್ಳೋದಿಲ್ಲ. ನಾವೇನಾದರೂ ನಾಯಿಗೆ ಹೊಡೆದ್ವಿ ಅಂದರೆ, ಇನ್ನೊಂದೇನಾದರೂ ಮಾಡಿದ್ವಿ ಅಂದರೆ ಟಕ್ಕಂತ ಪ್ರಾಣಿ ದಯಾ ಸಂಘದವ್ರು ಬರ್ತಾರೆ, ಈ ಥರ ಮಾಡಿದ್ದಾರೆ ಅಂತ ನಮ್ಮ ಮೇಲೆ ಕೇಸ್ ಹಾಕಕ್ಕೆ ಬರ್ತಾರೆ. ಅದೇ ನಾವು ನಾಯಿ ಕೈಲಿ ಕಚ್ಚಿಸ್ಕೊಂಡಿರ್ತೀವಿ, ಇನ್ನೊಂದೇನೋ ಹಸು ಕೈಲಿ ಗುದ್ದಿಸ್ಕೊಂಡಿರ್ತೀವಿ, ಆ ಟೈಮ್ನಲ್ಲಿ ಯಾಕೆ ಬರೋದಿಲ್ಲ ಇವರು ಅಂತ ಪ್ರಶ್ನೆ ಮಾಡ್ತಾರೆ. ಇದಕ್ಕೆಲ್ಲ ಉತ್ತರ ಪ್ರಾಣಿ ದಯಾ ಸಂಘದವ್ರ ಹತ್ರ ಇದೆಯಾ? ಇದ್ದರೆ ಉತ್ತರಗಳನ್ನ ಕೊಡುವಂಥ ಕೆಲಸ ಮಾಡಿ. ಎಂತಕ್ಕೆ ಅಂದರೆ ತುಂಬಾ ದಾಳಿ ಆಗ್ತಾ ಇದೆ, ಇದನ್ನು ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ. ಈಗ ನಾನೇ ಅನುಭವಿಸ್ತಾ ಇದ್ದೀನಿ, ಒಂದು ವಾರದಿಂದ ನೋವನ್ನ ತಡ್ಕೊಳಕ್ಕಾಗಲ್ಲ, ಒಂದೊಂದ್ಸಲ ಕಾಲು ಊರೋದಕ್ಕಾಗೋದಿಲ್ಲ, ಆ ಮಟ್ಟಿಗೆ ನೋವು ಆಗುತ್ತೆ ಕಂಟಿನ್ಯೂಸ್ ಆಗಿ. ಅದರಲ್ಲೂ ಕೆಲವಷ್ಟು ಜನ ಇದ್ದಾರೆ, ನಾಯಿನ ಸಾಕಿರ್ತಾರೆ, ಬೀದಿನಲ್ಲಿ ಬಿಟ್ಟಿರ್ತಾರೆ. ಹೌದು, ಹೆಂಗೆ ಅಂದರೆ ಆ ರಸ್ತೆಗೆ ಇನ್ಯಾರು ಹೋಗ್ಲೇಬಾರ್ದು ಅನ್ನೋ ಲೆವೆಲ್ಗೆ ಆ ಮನೆ ಓನರ್ಗಳಿರ್ತಾರೆ. ಅದೇ ರೀತಿ ದಾಳಿ ನನ್ನ ಮೇಲೂ ಆಗಿರೋದು. ಬಟ್ ಇಂಥದ್ದನ್ನೆಲ್ಲ ಕೇಳಬೇಕಾಗುತ್ತೆ. ಕೇಳಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ದಬ್ಬಾಳಿಕೆ ಇಲ್ಲಿ ಓನರ್ದ ಇಲ್ಲ ನಾಯಿದ ನಿಜವಾಗ್ಲೂ ಅರ್ಥ ಆಗಲ್ಲ. ನಾಯಿನ ಫ್ರೀಯಾಗಿ ಬಿಟ್ಟಿರೋ ಓನರ್ದೇ ತಪ್ಪಾಗುತ್ತೆ. ಸಾಕಿರೋ ನಾಯಿಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇನ್ನು ಬೀದಿ ನಾಯಿಗಳ ಬಗ್ಗೆ ಮುನ್ಸಿಪಾಲ್ಟಿ ಅವರು ಆ್ಯಕ್ಷನ್ನ ತಗೊಳ್ಳೇಬೇಕು. ತಗೊಂಡೋಗ್ತಾರೆ, ಸಂತಾನಹರಣ ಚಿಕಿತ್ಸೆ ಮಾಡಿದ್ವಿ, ತಗೊಬಂದ್ವಿ, ಮತ್ತೆ ವಾಪಸ್ ಬಿಟ್ವಿ ಅಂತಾರೆ. ಆದರೆ ಅಲ್ಲಿ ಸಂತಾನ ಚಿಕಿತ್ಸೆಗಿಂತ ನಾಯಿ ಬಂದು ಕಚ್ಚುತ್ತಾ ಇದೆ, ಅದಕ್ಕೇನು ಮಾಡ್ತಾ ಇದ್ದಾರೆ? ಅವುಗಳಿಗೆ ಏನೂ ಮಾಡ್ತಾ ಇಲ್ಲ. ಮನುಷ್ಯನ ಕಚ್ಚಿ ತಿಂತಾ ಇದೆ. ಈ ಮಕ್ಕಳು ತಿಂಡಿ ಅದು ಇದು ಹಿಡ್ಕೊಂಡು ರಸ್ತೆನಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ, ಅಂಥ ಮಕ್ಕಳ ಮೇಲೆ ಈ ನಾಯಿಗಳು ದಾಳಿ ಮಾಡ್ತಾ ಇದೆ. ಆ ನಾಯಿ ದಾಳಿನ ತಡೆಯೋದಕ್ಕೆ ಪೇರೆಂಟ್ಸ್ಗಳ ಕೈಲೂ ಆಗೋದಿಲ್ಲ, ಸಡನ್ನಾಗಿ ಬಂದು ಕಚ್ಬಿಟ್ಟಿರ್ತವೆ. ಅದನ್ನು ಯಾವ ರೀತಿ ಮಕ್ಕಳು ತಡ್ಕೋಬೇಕು? ಇನ್ನು ಈ ರೀತಿ ಹಾಗೆ ಎಷ್ಟೋ ಜನ ಕೆಲವಷ್ಟು ಇಂಜೆಕ್ಷನ್ಗಳನ್ನ ತಗೊಳ್ತಾರೆ, ಇನ್ನು ಎಷ್ಟೋ ಜನಕ್ಕೆ ತಗೊಳ್ಳೋದಕ್ಕೆ ಆಗದೇ ಇರುವಂಥ ಪರಿಸ್ಥಿತಿನೂ ಇರ್ಬೋದು. ಅದರಿಂದ ಮುಂದಿನ ದಿನಗಳಲ್ಲಿ ಅವ್ರಿಗೆ ಕಾಯಿಲೆ ಅನ್ನೋದು ಬರ್ಬೋದು. ಇದ್ರ ಬಗ್ಗೆನೂ ಯಾರಾದರೂ ದಯಾ ಸಂಘದವರಾಗಿರ್ಬೋದು ಇಲ್ಲ ಬೇರೆಯವರಾಗಿರ್ಬೋದು ಆ್ಯಕ್ಷನ್ಗಳು ತೊಗೊಂಡ್ರೆ ತುಂಬಾ ಒಳ್ಳೆಯದು. ಇಲ್ಲ ಅಂದರೆ ನಾಯಿ ಕೈಲಿ ಕಚ್ಚಿಸ್ಕೊಂಡು ಸಾಯ್ತಾ ಇರೋರ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ದೊಡ್ಡ ದೊಡ್ಡ ಶ್ರೀಮಂತರಿಗೇನು ಕಾರಲ್ಲಿ ಓಡಾಡ್ತಾ ಇರ್ತಾರೆ, ನಾಯಿ ಸಾಕಿರ್ತಾರೆ, ನಾಯಿ ನೋಡ್ಕೊಳ್ಳೋದಕ್ಕೆ ಒಂದಿಬ್ರು ಮೂರು ಜನ ಬಿಟ್ಟಿರ್ತಾರೆ, ಅವ್ರಿಗೆ ಅದೊಂಥರ ಖುಷಿ ಲೈಫು. ಬಟ್ ಆದರೆ ಬಡವರ ಗತಿ ಏನು, ರಸ್ತೆನಲ್ಲಿ ನಡ್ಕೊಂಡು ಹೋಗೋರ್ ಗತಿ ಏನು? ಸಣ್ಣ ಪುಟ್ಟ ಬೈಕಲ್ಲಿ ಅದರಲ್ಲಿ ಇದರಲ್ಲಿ ಸೈಕಲಲ್ಲಿ ಓಡಾಡ್ತಾ ಇರ್ತಾರೆ, ಇಂಥವ್ರ ಮೇಲೆಲ್ಲ ನಾಯಿಗಳು ದಾಳಿ ಮಾಡ್ತಾ ಇದೆ. ಇಂಥವ್ರು ಏನು ಮಾಡಬೇಕು? ಈ ಓನರ್ಗಳ ಮೇಲೆ ಆಕ್ಷನ್ ತಗೋಬೇಕು. ಇಲ್ಲ ಅಂದರೆ ರಸ್ತೆನಲ್ಲಿ ಬಿಟ್ಟಿರ್ತಾರಲ್ಲ ಈ ನಾಯಿಗಳನ್ನ, ಬೀದಿ ನಾಯಿಗಳನ್ನ, ಅವುಗಳನ್ನ ಊಟ ಹಾಕಿ ಸಾಕ್ತಾರಲ್ಲ ಅಂಥವ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿ ಅಂತ ಹೇಳಬೇಕು. ಇಬ್ಬರೂ ಇಲ್ಲ ಅಂದರೆ ಮುನಿಸಿಪಾಲಿಟಿ ಅವರು ಇದಕ್ಕೆ ನಮಗೆ ನಷ್ಟ ಪರಿಹಾರ ಕಟ್ಕೊಡಿ ಅಂತ ನಾವು ಅವ್ರನ್ನೇ ಕೇಳಬೇಕಾಗತ್ತೆ. ಅಂಥ ಪರಿಸ್ಥಿತಿ ಬರ್ತಾ ಇದೆ. ಕಾರಣ, ಈ ಕಚ್ಚಿಸ್ಕೊಂಡವ್ರ ನೋವು ಅವ್ರಿಗೆ ಮಾತ್ರ ಗೊತ್ತಾಗತ್ತೆ, ಬೇರೆಯವ್ರಿಗೆ ಗೊತ್ತಾಗೋದಿಲ್ಲ. ಅವ್ರಿಗೇನು ಆರಾಮಾಗಿ ಹೇಳ್ತಾರೆ. ಆದಷ್ಟು ನಿಮ್ಮ ಸುತ್ತಮುತ್ತ ನಾಯಿಗಳಿದ್ರೆ ನಿಮ್ಮ ಸರೌಂಡಿಂಗಲ್ಲಿರುವಂಥ ಮುನಿಸಿಪಾಲಿಟಿಗೆ ಕಂಪ್ಲೇಂಟ್ ಕೊಡ್ತಾನೆ ಇರಿ. ಆ್ಯಕ್ಷನ್ ತೊಗೊಂಡಿಲ್ಲ ಅಂದರೆ ನೆಕ್ಸ್ಟ್ ಲೆವೆಲ್ಗೆ ಹೋಗಿ, ನೆಕ್ಸ್ಟ್ ಲೆವೆಲ್ಗೆ ಹೋಗಿ. ಆವಾಗಲೂ ಆ್ಯಕ್ಷನ್ ತೊಗೊಂಡಿಲ್ಲ ಅಂದರೆ ನೆಕ್ಸ್ಟ್ ಲೆವೆಲ್ಗಳು ತುಂಬ ಇದ್ದಾವೆ. ಕೊನೆ ಲೆವೆಲ್ ಮುಟ್ಟೋ ತನಕ, ಅಟ್ಲೀಸ್ಟು ಆ ದಾಳಿನ ತಡೆಯೋ ತನಕನಾದರೂ ಏನಾದರೂ ಒಂದು ಪ್ರಯತ್ನ ಮಾಡ್ತಾಯಿರಿ, ಕೇಳ್ತಾ ಇದ್ರೆ ಯಾವತ್ತೋ ಒಂದು ದಿನ ಇದೆಲ್ಲ ಸರಿ ಆಗ್ಬೋದು. ಕೇಳದೆ ಇದ್ದರೆ ಇದ್ರ ಕಷ್ಟಗಳನ್ನ ನಾವು ಕೂಡ ಅನುಭವಿಸ್ಲೇಬೇಕಾಗತ್ತೆ. ಅದಕ್ಕೆ ಕೇಳ್ಕೊಳ್ತಾ ಇರೋದು ಎಲ್ಲರಲ್ಲೂ ಒಂದೇ, ಆದಷ್ಟು ಪ್ರಾಣಿಗಳ ದಾಳಿಗಳನ್ನ ತಪ್ಪಿಸ್ಕೋಬೇಕು ಅಂದರೆ ನಾವು ಗೌರ್ಮೆಂಟ್ನ ಕೇಳೋದನ್ನ ಶುರು ಮಾಡಬೇಕು. ಈ ನಾಯಿಗಳಿಂದ ದಾಳಿ ಆಗ್ತಾ ಇದೆ, ಹಸುಗಳಿಂದ ದಾಳಿ ಆಗ್ತಾ ಇದೆ. ನಾಯಿ ಅಷ್ಟೇ ಅಲ್ಲ, ಹಸುಗಳು ರಸ್ತೆನಲ್ಲಿ ಎಲ್ಲಂದ್ರಲ್ಲಿ ನಿಂತಿರ್ತವೆ. ಗಾಡಿಗಳು ಹೋಗ್ತಾ ಇದ್ರೆ ಸುಮ್ಮನೆ ನುಗ್ಬಿಡ್ತವೆ. ಅದರಲ್ಲೂ ಈ ಮಾರ್ಕೆಟ್ ಸರೌಂಡಿಂಗ್ ಅಂತೂ ಹಾಲು ಕರಿಯೋದಕ್ಕೆ ಮಾತ್ರ ಹಸುಗಳನ್ನ ತಗೊಂಡೋಗಿ ಒಳಗಡೆ ಕೊಟ್ಟಿಗೆನಲ್ಲಿ ಕಟ್ಕೊಂಡು ಹಾಲು ಕರೆದ್ಬಿಟ್ಟು ಮತ್ತೆ ಆಚೆ ಬಿಟ್ಬಿಡ್ತಾರೆ. ಅದು ರೋಡಲ್ಲಿ ಸಿಕ್ಕಿದ್ದೆಲ್ಲ ತಿನ್ಕೊಂಡು ಓಡಾಡ್ತಾ ಇರುತ್ತೆ, ಎಲ್ಲಂದ್ರಲ್ಲಿ ಸಗಣಿ ಹಾಕಿರುತ್ತೆ. ಬೈಕಲ್ಲಿ ಹೋಗುವಾಗ ಸ್ಕಿಡ್ಡಾಗಿ ಎಷ್ಟೋ ಸಲ ಬಿದ್ದಿರೋರ್ನ ನೋಡಿದೀವಿ ಕಣ್ಮುಂದೆ. ಇನ್ನು ರಸ್ತೆನಲ್ಲಿ ಹೋಗ್ತಾ ಇರುವಾಗ ಸಡನ್ನಾಗಿ ಬಂದು ಗುದ್ಬಿಡುತ್ತೆ ಹಸುಗಳು. ಮೈಂಡ್ ಅನ್ನೋದು ತುಂಬಾನೇ ಡೈವರ್ಟ್ ಆಗ್ತಾ ಇರುತ್ತೆ ಹಸುಗಳಿಗೂ ಕೂಡ. ಏನಕ್ಕೆ ಅಂದರೆ ಈ ವಾತಾವರಣ ಆ ಥರ ಇದೆ, ನೇಚರ್ ಅಷ್ಟೊಂದು ಇಂಪ್ಯಾಕ್ಟ್ ಮಾಡ್ತಾ ಇದೆ. ರಸ್ತೆಗಳಲ್ಲಿ ಪ್ರಾಣಿಗಳಿಂದ ದಾಳಿಯಾಗಿ ಎಷ್ಟೋ ಜನ ಆಕ್ಸಿಡೆಂಟ್ ಆಗ್ತಾ ಇದ್ದಾರೆ. ಈ ಆಕ್ಸಿಡೆಂಟ್ಗಳಿಂದ ಕಷ್ಟ, ನಷ್ಟ, ನೋವುಗಳು ಎಲ್ಲನೂ ಆಗ್ತಾ ಇದೆ. ಆದರೆ ಇದ್ರ ಬಗ್ಗೆ ಪ್ರಾಣಿ ದಯಾ ಸಂಘದವ್ರು ಯಾಕೆ ಏನು ಮಾಡ್ತಾ ಇಲ್ಲ? ಹಸುಗಳನ್ನ ನೋಡಿ ನೀವು ಈಗಲೂ ಬೇಕಾದರೆ ಮಾರ್ಕೆಟ್ ಸರೌಂಡಿಂಗ್ ಮಾರ್ಕೆಟ್ ಸರೌಂಡಿಂಗ್ ಅಂತಾನೆ ಅಲ್ಲ, ಬೇರೆ ಬೇರೆ ಕಡೆ ಜಾಗದಲ್ಲಿ ಎಷ್ಟೋ ಜಾಗದಲ್ಲಿ ಹಸುಗಳು ರಸ್ತೆನಲ್ಲಿ ಸುತ್ತುತ್ತಾ ಇರ್ತವೆ, ರಸ್ತೆನಲ್ಲೇ ಮಲಗಿರ್ತವೆ. ಅಂಥ ರಸ್ತೆಗಳಲ್ಲಿ ನಾವು ಹೋಗೋಕೆ ಹೋದ್ರು ನಮ್ಮ ಮೇಲೆ ದಾಳಿ ಮಾಡುವಂಥ ಹಸುಗಳು ಕೂಡ ಇದ್ದಾವೆ. ನಾಯಿಗಳು ಕೂಡ ಇದೇ ರೀತಿ ರಸ್ತೆನಲ್ಲೇ ಮಲಗಿರ್ತವೆ. ಕಸ ಎಲ್ಲಿರುತ್ತೆ ಅದನ್ನೆಲ್ಲ ತಿನ್ಕೊಂಡು ಅದರಲ್ಲಿರುವಂಥ ವಸ್ತುಗಳನ್ನ ಕೆಲವಷ್ಟನ್ನ ತಗೊಬಂದು ಮನೆ ಮುಂದೆ ಎಲ್ಲ ಹಾಕಿ ಹೋಗ್ತವೆ. ಇವುಗಳಿಂದ ಕೂಡ ದಾಳಿ ಅನ್ನೋದಾಗ್ತಾ ಇದೆ. ನೋಡ್ತಾ ಇದೀವಿ, ಕಾಯಿಲೆಗಳು ಕೂಡ ಜಾಸ್ತಿ ಆಗ್ತಾ ಇದೆ ಇವುಗಳಿಂದ. ಇದನ್ನೆಲ್ಲ ಪ್ರಶ್ನೆ ಮಾಡಬೇಕು, ಮಾಡಿದ್ರೆ ಸರಿಯಾಗುತ್ತೆ. ಇಲ್ಲ ಅಂದರೆ ಇನ್ನು ಮುಂದಿನ ದಿನಗಳಲ್ಲಿ ಕಾಯಿಲೆಗಳು ಜಾಸ್ತಿ ಆಗುತ್ತೆ, ನೋವುಗಳು ಜಾಸ್ತಿ ಆಗುತ್ತೆ. ಅದಕ್ಕೆ ನಾನು ಕೇಳ್ಕೊಳ್ತಾ ಇರೋದು ಎಲ್ಲರಲ್ಲೂ ಒಂದೇ, ನಾಯಿ ದಾಳಿ ಆಗ್ಬೋದು, ಇನ್ನು ಹಸು ದಾಳಿ ಆಗ್ಬೋದು, ಬೇರೆ ರೀತಿ ಪ್ರಾಣಿಗಳ ದಾಳಿಯನ್ನು ತಡಿಬೇಕು ಅಂದರೆ ನಾವು ನಮ್ಮ ನೆಕ್ಸ್ಟ್ ಲೆವೆಲ್ಗೆ ಕಂಪ್ಲೇಂಟ್ ಮಾಡ್ತಾ ಇರಬೇಕು. ಎಷ್ಟು ಕಂಪ್ಲೇಂಟ್ ಮಾಡ್ತೀವೋ ಅಷ್ಟು ಅವ್ರಿಗೆ ಮುಟ್ತಾ ಇರಬೇಕು. ಅವ್ರು ಮುಟ್ಟೋ ತನಕ ಕಂಪ್ಲೇಂಟ್ ಮಾಡ್ತಾನೆ ಇರಿ. ಪ್ರಾಬ್ಲಮ್ ಇದೆ, ಈ ಥರ ಪ್ರಾಬ್ಲಮ್ ಇದೆ, ಪ್ರಾಬ್ಲಮ್ ಇದೆ, ಪ್ರಾಬ್ಲಮ್ ಅನುಭವಿಸ್ತಾ ಇದ್ದೀವಿ, ನಷ್ಟ ಆಯ್ತಾ, ಹೋಗಿ ಅವ್ರ ಮನೆ ಮುಂದೆ ಕೂತ್ಕೊಂಡು ಪರಿಹಾರ ಕೊಡಿ ಅಂತ ಕೇಳೋ ಲೆವೆಲ್ ಕಂಪ್ಲೇಂಟ್ ಮಾಡಿದ್ರೆ, ಅವ್ರಿಗೆ ಮನಸ್ಸು ಮುಟ್ಟೋ ಲೆವೆಲ್ಗೆ ಕಂಪ್ಲೇಂಟ್ ಮಾಡಿದ್ರೆ ಮಾತ್ರ ಇದೆಲ್ಲ ಸಾಲ್ವ್ ಆಗ್ತಾ ಹೋಗುತ್ತೆ. ಅಂಥ ಕೆಲಸ ನೀವು ಮಾಡಿ, ನಾವು ಮಾಡ್ತಾ ಇರೋಣ ಅಂತ ಹೇಳ್ತಾ ಇನ್ನು ಇದೇ ರೀತಿ ವಿಷಯಗಳನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. Thank you, ಮತ್ತೆ ಸಿಗೋಣ. Good bye.